Hello friends, welcome back to PrincessLoka YouTube channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತಲೇ ಈ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ತುಂಬ ತಿಂಗಳುಗಳೇ ಆದಮೇಲೆ ವ್ಲಾಗ್ನ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. Because of ನಂದು ಬ್ಯುಸಿ ಶೆಡ್ಯೂಲ್ಸು, ವರ್ಕಿಂಗ್ ವುಮೆನ್ ಆಗಿರೋದ್ರಿಂದ ಹೊರ್ಗಡೆನೂ ನೋಡಿ ಮನೇಲೂ ಮಾಡಬೇಕು, ಆ್ಯಂಡ್ ಈವನ್ ಮಕ್ಕಳು ಸ್ಟಡೀಸ್ ಬಗ್ಗೆ ಅವ್ರಿಗೂ ಸ್ವಲ್ಪ ಹೆಲ್ಪ್ ಮಾಡಬೇಕು. ಹಾಗಾಗಿ ತುಂಬ ಎಲ್ಲನೂ ಮೈ ಮೇಲೆ ಎಳ್ಕೊಂಡ್ರೆ ಸ್ಟ್ರೆಸ್ ಆಗುತ್ತೆ ಅಂಥೇಳಿ ನಾನು ಯಾವುದೇ ರೀತಿ ವೀಡಿಯೋಸ್ ಮಾ ಅಪ್ಲೋಡ್ ಮಾಡಿರಲಿಲ್ಲ. ಬಟ್ ವೀಡಿಯೋಸ್ ಮಾಡ್ಕೊತಾ ಇದ್ದೆ, ಅದನ್ನು ಎಡಿಟ್ ಮಾಡಿ ಅಪ್ಲೋ ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡೋದು ನನಗೆ ತುಂಬ ಸ್ಟ್ರೆಸ್ ಅನ್ನಿಸ್ತಿತ್ತು. ಮತ್ತು ಯಾವಾಗೋ ಇವಾಗ ವೀಡಿಯೋ ಮಾಡಿಕೊಂಡ್ರೆ ಇನ್ನೊಂದು ಫಿಫ್ಟೀನ್ ಡೇಸ್ ಟ್ವೆಂಟಿ ಡೇಸ್ ಆಗ್ತಿತ್ತು ಅದನ್ನು ಎಡಿಟ್ ಮಾಡಿ ನಾನು ವಾಯ್ಸ್ ಓವರ್ ಕೊಡೋದಕ್ಕೆ. ಹಾಗಾಗಿ ಅದು ಕನ್ ಕಂಟಿನ್ಯೂಟಿ ಇರೋದಿಲ್ಲ ಅಂಥೇಳಿ ನಾನು ಅಪ್ಲೋಡೆಲ್ಲ ಮಾಡೋಕ್ಕೆ ಹೋಗಿಲ್ಲ. ಸ್ವಲ್ಪ ದಿನ ಬ್ರೇಕ್ ತೊಗೊಂಡ್ಬಿಟ್ಟಿದ್ದೆ. ಆ್ಯಂಡ್ ಈ ಒಂದು ವಿಡಿಯೋನ ಏನಕ್ಕಪ್ಪ ಮಾಡ್ತಾಯಿದ್ದೀನಿ ಅಂದರೆ, ನಾವು ಒನ್ ಡೇ ತಮಿಳ್ನಾಡು ಟ್ರಿಪ್ ಮಾಡಿದ್ವಿ, ಒಂದಷ್ಟು ದೇವಸ್ಥಾನಗಳು. ಸೊ ಯಾವ ರೀತಿ ಎಲ್ಲ ಪ್ಲ್ಯಾನ್ ಮಾಡ್ಕೋಬೋದು, ಯಾರಾದರೂ ಒನ್ ಡೇನಲ್ಲಿ ಪ್ಲ್ಯಾನ್ ಮಾಡ್ಕೊಳ್ಳೋರಿದ್ರೆ ಅವ್ರಿಗೊಂದು ಸ್ವಲ್ಪ ಈಸಿ ಆಗುತ್ತೆ, ಹೆಲ್ಪ್ಫುಲ್ ಆಗುತ್ತೆ ಇದು ಅಂಥೇಳಿ ನಾನು ಈ ವಿಡಿಯೋನ ರೆಕಾರ್ಡ್ ನಾನು ಶೂಟ್ ಮಾಡಿಕೊಂಡು ಅಪ್ಲೋಡ್ ಮಾಡೋಣ ಅಂದ್ಕೊಂಡೆ. ಆ್ಯಂಡ್ ನಾವು ಇವತ್ತು ಎಲ್ಲಿಗಪ್ಪ ಹೊರಟಿದ್ದೀವಿ ಅಂತಂದರೆ, ನಾವು ಕಂಚಿ ಕಾಮಾಕ್ಷಿ ಟೆಂಪಲ್ಗೆ ಹೋಗಬೇಕು ಅಂತ ತುಂಬ ದಿನದಿಂದ ಅಂದ್ಕೊತಾ ಇದ್ದಿದ್ದು. ಬಟ್ ಅದೊಂದೇ ಟೆಂಪಲ್ಲಿಗೆ ಅಂದರೆ ನಾವು ಬೆಳಗ್ಗೆ ಬೆಂಗಳೂರಿಂದ ಟ್ರೈನಲ್ಲಿ ಹೊರಟ್ರೆ ನಾವು ಹೊರಡೋ ಅಷ್ಟೊತ್ತಿಗೆ ದೇವಸ್ಥಾನ ಕ್ಲೋಸ್ ಆಗಿರುತ್ತೆ. ಸೊ ಆಲ್ಮೋಸ್ಟ್ ಒಂದು ತ್ರೀ ಫೋರ್ ಅವರ್ಸು ದೇವಸ್ಥಾನ ಕ್ಲೋಸ್ ಮಾಡ್ತಾರೆ. ಹಾಗಾಗಿ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಕೊಳ್ಳೋದು ಬೇಡ ಅಂತೇಳಿ ಮತ್ತೆ ನಾವು ಎಕ್ಸ್ಪ್ಲೋರ್ ಮಾಡಿದಾಗ ಸೊ ಗೋಲ್ಡನ್ ಟೆಂಪಲ್ಲು ನೋಡ್ಬೋದು ನಾವು ಸೇಮ್ ಡೇನಲ್ಲಿ ಅಂತೇಳಿ ಪ್ಲ್ಯಾನ್ ಮಾಡಿಕೊಂಡು ಫಸ್ಟು ನಾವು ಬೆಂಗಳೂರಿಂದ ಕಾಟ್ಪಾಡಿಗೆ ನಾವು ಟ್ರೈನಲ್ಲಿ ಹೊರಟ್ವಿ. ಮಾರ್ನಿಂಗ್ ಸಿಕ್ಸ್ ಟ್ವೆಂಟಿ ಫೈವ್ಗೆ ನಿಮಗೆ ಟ್ರೈನ್ ಇದೆ. So by nine thirty nine ಫಾರ್ಟಿಗೆಲ್ಲ ನಾವು ಕಾಟ್ಪಾಡಿ ರೀಚ್ ಆಗ್ತೀವಿ. ಅಲ್ಲಿಂದ ಬೈ ಆಟೋ ನಾವು ವೇಲೂರು ಗೋಲ್ಡನ್ ಟೆಂಪಲ್ಗೆ ಹೊರಟ್ವಿ. ನಿಮಗೆ ಶೇರ್ ಆಟೋದಲ್ಲಿ ಹೋಗ್ತೀನಿ ಅಂದರೆ ಪರ್ ಹೆಡ್ಡು ಸೆವೆಂಟಿ ರುಪೀಸ್ ಏನೋ ತೊಗೊತಾರೆ. ಸೊ ನಾವು ಟು ಫಿಫ್ಟಿ ಕೊಟ್ಟು ನಾವು ಡೈರೆಕ್ಟ್ ನಾವು ವೇಲೂರು ಟೆಂಪಲ್ಲಿಗೆ ಬಂದ್ವಿ. ನಾವು ಇಬ್ಬರೇ ಸಪ್ರೇಟ್ ಆಟೋ ಮಾಡಿಕೊಂಡು. ಆ್ಯಂಡ್ ಇಲ್ಲಿ ಬಂದಮೇಲೆ ನಾವು ಸ ನಿಮಗೆ ಇಲ್ಲಿ ಫ್ರೀ ದರ್ಶನ ಬೆಳಗ್ಗೆ ಹಾಫ್ ಆನ್ ಅವರು, ಮಧ್ಯಾಹ್ನ half an hour and evening half an hour ಇರುತ್ತೆ ಅಷ್ಟೇ ನಿಮಗೆ. ಸೊ ಹಾಗಾಗಿ ಪ್ರತಿಯೊಬ್ಬರು ಅಲ್ಲಿ ಟಿಕೆಟ್ ತೊಗೊಂಡೇ ಒಳಗೆ ಹೋಗಬೇಕಾಗುತ್ತೆ. ಓನ್ಲಿ ದರ್ಶನ ಅಂತಂದರೆ ಹಂಡ್ರೆಡ್ ರುಪೀಸ್ ಟಿಕೆಟ್ ಇರುತ್ತೆ. ನಾವಿಲ್ಲಿ ಸ್ವರ್ಣಲಕ್ಷ್ಮಿದು ಅಭಿಷೇಕದ್ದು ಟಿಕೆಟ್ ತೊಗೊಂಡ್ವಿ, per head one fifty rupees. So three hundred rupees ಕೊಟ್ಟು ಇಬ್ಬರಿಗೂ ಟಿಕೆಟ್ ತೊಗೊಂಡು ಹೊರಟ್ವಿ. ಆ್ಯಂಡ್ ನಿಮ್ಗೆ ಇಲ್ಲಿ ಮೊಬೈಲೆಲ್ಲ ಅಲೋಡ್ ಇರೋದಿಲ್ಲ ದೇವಸ್ಥಾನದ ದರ್ಶನಕ್ಕೆ. ಸೇಮ್ ತಿರುಪತಿನಲ್ಲಿ ಯಾವ ರೀತಿ ನಾವು ಲಾಕರಲ್ಲಿ ಇಟ್ಟು ಹೋಗ್ತೀವಿ ಆ ಥರ ಇಟ್ಟು ಹೋಗಬೇಕು. ಸೊ ಹಾಗಾಗಿ ಅಲ್ಲಿ ಒಳಗಡೆ ನಾನೇನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ. ಬಟ್ ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿದೆ, ಒಂಥರ ಪೀಸ್ಫುಲ್ಲಾಗಿದೆ. ಆ್ಯಂಡು ದೇವಸ್ಥಾನ ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಗೊತ್ತಾಗುತ್ತೆ ನಿಮಗೆ, ಅದು ನಿಮಗೆ ಸ್ಟಾರ್ ಆಕಾರದಲ್ಲಿ ಇದೆ ದೇವಸ್ಥಾನ. ಸೆಂಟ್ರಲ್ಲಿ ಗರ್ಭಗುಡಿ ಬರುತ್ತೆ, ಸುತ್ತಲೂ ನೀರಿದೆ. ಒಂದು ರೀತಿ ತುಂಬ ಚೆನ್ನಾಗಿದೆ, ತುಂಬ ದೊಡ್ಡದಾಗಿರೋ ದೇವಸ್ಥಾನ. ಆ್ಯಂಡ್ ದೇವ್ರ ಮೂರ್ತಿನೂ ಅಷ್ಟೇ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಇಲ್ಲಿ ಒಂದು ಎಪ್ಪತ್ತೈದು ಕೆ ಜಿ ತೂಕದಷ್ಟು ಬಂಗಾರದ ಲಕ್ಷ್ಮೀನ ಇಟ್ಟಿದ್ದಾರೆ. ಸೊ ಅದಕ್ಕೆ ನಮ್ಮ ಕೈಯಿಂದನೇ ನಾವು ತುಳಸಿ ನೀರಿಂದ ಅಭಿಷೇಕ ಮಾಡ್ಬೋದು. ಅದರದ್ದೇ ಟಿಕೆಟ್ ನಾವು ತೊಗೊಂಡಿದ್ದು. ಒಂಥರ ನನಗೆ ಬ್ಲೆಸ್ಡ್ ಫೀಲ್ ಆಯಿತು. ಫ್ರೈಡೇ ಬೇರೆ ಹೋಗಿದ್ದಿದ್ದು, ತುಂಬ ಚೆನ್ನಾಗಿ ಅನ್ನಿಸ್ತು. ನಾವು ಜರ್ನಿ ಸ್ಟಾರ್ಟ್ ಮಾಡಿದ್ದು ಒಂದು ರೀತಿ ಅದು ತುಂಬ ಖುಷಿ ಆಯಿತು ನನಗೆ. ಫಸ್ಟ್ ಆಫ್ ಆಲ್ ದೇವಸ್ಥಾನಗಳು ಹೋಗೋದು ಅಂದರೆ ತುಂಬ ಇಷ್ಟ. ಬೇರೆ ಕಡೆ ಹೋಗೋದಕ್ಕಿಂತ ಟೆಂಪಲ್ ವಿಸಿಟ್ ಮಾಡೋದು ಅಂದರೆ ನನಗೆ ಪರ್ಸ್ನಲಿ ತುಂಬ ಇಷ್ಟ ಆಗುತ್ತೆ. ನನ್ನ ಹಸ್ಬೆಂಡ್ಗೂ ಅಷ್ಟೇ, ಇಬ್ಬರು ಸೇಮ್ ಟೇಸ್ಟ್ ಆಗಿರೋದ್ರಿಂದ ನಮಗೆ ಎಲ್ಲೋದರೂ ಫಸ್ಟು ನಾವು ಎಲ್ಲಾದರೂ ಹೊರಗೆ ಹೋಗಬೇಕು ಅಂದರೆ ಫಸ್ಟು ಪ್ರಿಫರ್ ಮಾಡೋದೇ ದೇವಸ್ಥಾನಗಳನ್ನು. ಅದರಲ್ಲೂ ನಾವು ನೋಡದೇ ಇರೋ ಯಾವುದಾದ್ರೂ ದೇವಸ್ಥಾನ ಇದ್ದರೆ ನಾವು ಹೋಗಿ ಬರೋಣ ಅಂತೇಳಿ. ಇತ್ತೀಚೆಗೆ ಮಕ್ಕಳು ಸ್ಕೂಲ್ ಇದರಲ್ಲಿ ಬ್ಯುಸಿಯಾಗಿರೋದ್ರಿಂದ ಲೀವ್ಸ್ ಎಲ್ಲ ಹಾಕೋದು ತುಂಬ ಕಷ್ಟ ಆಗ್ತಾಯಿದೆ. ಯಾಕೆಂದರೆ ಎಸ್ ಎಲ್ ಸಿ ಆಗಿರೋದ್ರಿಂದ ನಮ್ಮ ದೀಕ್ಷಾ, ಹಾಗಾಗಿ ಸ್ಕೂಲ್ ರಜಾ ಅಂತ ಅವಳಿಗೆ ಸಿಗೋದಿಲ್ಲ. ಇನ್ನು ಈವನ್ ಸಂಡೇ ಸಹ ಸಿಗ್ತಾಯಿಲ್ಲ ಅವಳಿಗೆ ಲೀವು. ಹಾಗಾಗಿ ತುಂಬ ಸರಿ ಹೋಗಬೇಕು ಹೋಗಬೇಕು ಅಂದ್ಕೊಂಡು ಪ್ಲ್ಯಾನ್ ಕ್ಯಾನ್ಸಲ್ ಆಗ್ತಾಯಿತ್ತು. ಸೊ ಈ ಸರಿ ಅವಳು, ಅಪ್ಪ ನೀವು ಹೋಗ್ಬಿಟ್ಟು ಬನ್ನಿ, ಇನ್ನೊಂದು ಟೂ ತ್ರೀ ಮಂತ್ಸು ನನಗೆ ರಜೆ ಎಲ್ಲ ಏನು ಹೇಳಬೇಡಿ, ನೀವು ನೀವು ಆರಾಮಾಗಿ ಹೋಗ್ಬಿಟ್ಟು ಬನ್ನಿ, ನಾವು ಒಂದು ದಿವಸ ಹೆಂಗಾದರೂ ಮ್ಯಾನೇಜ್ ಮಾಡ್ಕೊತೀವಿ ಅಂತೇಳಿ. ಸೊ ಹಾಗಾಗಿ ಅಮ್ಮ ಬಂದರು ಮಕ್ಕಳನ್ನ ನೋಡ್ಕೊಳ್ಳೋದಕ್ಕೆ. ನಾನು ಹಸ್ಬೆಂಡು, ನನಗೂ ಲೀವ್ ಇತ್ತು. ಸೊ ಇಯರ್ ಎಂಡ್ ಆಗಿರೋದ್ರಿಂದ ಲೀವ್ಸ್ ಎಲ್ಲ ಇತ್ತು, ಹಸ್ಬೆಂಡ್ಗೂ ಲೀವ್ ಇತ್ತು. ಹಾಗಾಗಿ ಇಬ್ಬರೇ ಪ್ಲ್ಯಾನ್ ಮಾಡಿಕೊಂಡು ಹೊರಟಿದ್ದು. ಇನ್ನು ಅಲ್ಲಿ ದೇವಸ್ಥಾನ ಎಲ್ಲ ನಾವು ವೇಲೂರು ಟೆಂಪಲ್ ನೋಡಿಕೊಂಡು ಪ್ರಸಾದ ಸಹ ಅಲ್ಲೇ ಇತ್ತು. ಸೊ ಪ್ರಸಾದ ಸಹ ದೇವ್ರ ಪ್ರಸಾದ ನಿಮಗೆ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ನಿಮಗೆ ಅಲ್ಲಿ ದೇವ್ರ ಪ್ರಸಾದ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ತುಂಬ ಚೆನ್ನಾಗಿತ್ತು ದೇ ಅಲ್ಲಿ ಅರೇಂಜ್ಮೆಂಟ್ ಎಲ್ಲ. ಊಟದ್ದು ಅಷ್ಟೇ, ಒಂದು ಸರಿಗೆ ಹತ್ತತ್ರ ಒಂದು ಸಾವಿರ ಜನ ಕೂತ್ಕೊಂಡು ಊಟ ಮಾಡ್ಬೋದು, ಯಾವುದೇ ರೀತಿ ತೊಂದರೆ ಇಲ್ದಿರ. ಆ್ಯಂಡ್ ದೇವಸ್ಥಾನ ಪ್ರಸಾದ ಅಷ್ಟೇ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಎಲ್ಲೋದರೂ ಅಷ್ಟೇ ಪ್ರಸಾದಗಳು ಸಿಕ್ಕಿದಾಗ ದಯವಿಟ್ಟು ಅದನ್ನು ಮಿಸ್ ಮಾಡ್ಕೋಬೇಡಿ. ದೇವಸ್ಥಾನಗಳಲ್ಲಿ ಆದಷ್ಟು ದೇವಸ್ಥಾನಕ್ಕೆ ಹೋದಾಗ ಅದ್ರ ಪ್ರಸಾದ ತಿನ್ಕೊಂಡು ಬನ್ನಿ. ಅದು ನಿಮಗೆ ಯಾವಾಗ ಅದು ಆ ವಿಸಿಟ ನಿಮಗೆ ಕಂಪ್ಲೀಟ್ ಅನಿಸುತ್ತೆ. ಇತ್ತೀಚೆಗೆ ನೋಡಿರ್ಬೋದು ನೀವು ತಿರುಪತಿನಲ್ಲಿ ಒಬ್ಬ ಆ್ಯಂಕರು ಪ್ರಸಾದದ ಬಗ್ಗೆ ಎಷ್ಟು ಒಂಥರ ಏನು ತಮಾಷೆ ಮಾಡೋಕ್ಕೋಗಿ ಇವಾಗ ಯಾವ ರೀತಿ ಎಲ್ಲ ನಿಮಗೆ ಟಿ ಟಿ ಡಿ ಅವರು ಅವ್ರ ಮೇಲೆ ಆ್ಯಕ್ಷನ್ ತೊಗೊಂಡಿದ್ದಾರೆ ಅಂತೇಳಿ. ಸೊ ಹಾಗಾಗಿ ನೀವು ತಿಂದಿಲ್ಲ ಅಂದರೂ ಪರವಾಗಿಲ್ಲ, ದೇವಸ್ಥಾನದ ಪ್ರಸಾದಗಳ ಬಗ್ಗೆ ಕೀಳಾಗಿ ಮಾತಾಡಬೇಡಿ ಅಂತ ನಾನು ಈ ವಿಡಿಯೋ ಮೂಲಕ ಕೇಳ್ಕೊತೀನಿ. ಆ್ಯಂಡ್ ಅಲ್ಲಿಂದ ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ಸೊ ಈಗ ಕಂಚಿಗೂ ಕಾಮಾಕ್ಷಿ ಟೆಂಪಲಿಗೆ ಹೋಗೋಣ ಅಂತೇಳಿ ಬಸ್ ಸ್ಟ್ಯಾಂಡಿಗೆ ಬರ್ತಾಯಿದ್ದೀವಿ. ಸೊ ವೇಲೂರು ದೇವಸ್ಥಾನದಿಂದ ನಿಮಗೆ ಬಸ್ ಸ್ಟ್ಯಾಂಡಿಗೆ ಫಿಫ್ಟೀನ್ ಮಿನಿಟ್ಸ್ ಆಗುತ್ತೆ. ಪರ್ ಹೆಡ್ ಫಿಫ್ಟಿ ರುಪೀಸ್ ತೊಗೊತಾರೆ ಆಟೋದಲ್ಲಿ. ನಾವು ಶೇರ್ ಆಟೋದಲ್ಲೇ ಹೋಗಿದ್ದು. ಸೊ ಮಾರ್ನಿಂಗಿಂದ ವೆದರು ಪ್ಲೇ ಚೆನ್ನಾಗೇ ಇತ್ತು. ಇದ್ದಕ್ಕಿದ್ದಂಗೆ ಜೋರು ಮಳೆ ಆಗೋಯಿತು. ನಾವು ಬಸ್ ಸ್ಟ್ಯಾಂಡ್ಗೆ ಹೋಗೋಷ್ಟೊತ್ತಿಗೆ ತುಂಬ ಮಳೆ ಬಂದುಬಿಡ್ತು. ಆ್ಯಂಡ್ ಹೋಗಿ ನಾವು ಅಲ್ಲಿಂದ ಬಸ್ಸು ಕ್ಯಾಚ್ ಮಾಡಿಕೊಂಡು ನಾವು ಕಾಂಚೀಪುರಂಗೆ ಬಂದ್ವಿ. ನಿಮಗೆ one and half hour journey ಆಗುತ್ತೆ ವೇಲೂರಿಂದ ಕಾಂಚೀಪುರಂಗೆ.
ನಾವು ಎ ಸಿ ಬಸ್ಸಲ್ಲಿ ಬಂದಿದ್ದರಿಂದ ಏಯ್ಟಿ ರುಪೀಸ್ ತೊಗೊಂಡ್ರು. ನಾರ್ಮಲ್ ಬಸ್ ಅಂದರೆ ಫಿಫ್ಟಿ ರುಪೀಸ್ ತೊಗೊತಾರೆ. ನಾವು ರಿಟರ್ನ್ ಬಂದಾಗ ನಾರ್ಮಲ್ ಬಸ್ಸಲ್ಲೇ ಬಂದಿದ್ದು. ಸೊ ಅಲ್ಲಿ ಕಾಂಚೀಪುರಮಿಗೆ ಬಂದ್ವಿ ನಾವು. ಬರೋಷ್ಟೊತ್ತಿಗೆ ತ್ರೀ ಓ ಕ್ಲಾಕ್ ಆಗಿತ್ತು ನಾವು. ಇನ್ನು ಕಾಂಚೀಪುರಂ ಟೆಂಪಲ್ಲು ನಿಮಗೆ ಫೋರ್ ಓ ಕ್ಲಾಕ್ವರೆಗೂ ಕ್ಲೋಸ್ ಇರುತ್ತೆ, ಟ್ವೆಲ್ ಓ ಕ್ಲಾಕಿಂದ ಫೋರ್ ಓ ಕ್ಲಾಕ್ವರೆಗೂ. ಹಾಗಾಗಿ ನಾವೇನು ಮಾಡಿದ್ವಿ, ಸೊ ಬೇರೆ ಟೆಂಪಲ್ನೆಲ್ಲ ನೋಡ್ಕೊಂಡು ಬರೋಣ ಅಂತೇಳಿ ಅಲ್ಲಿ ಒಂದು ಪ್ಯಾಕೇಜ್ ಆಟೋ ಮಾತಾಡ್ಕೊಂಡ್ವಿ. ಸೊ ಅವರು ಎಲ್ಲ ಅಲ್ಲಿರೋ ಲೋಕಲ್ ಟೆಂಪಲ್ಸ್ನ ತೋರಿಸಿ, ಮತ್ತು ಅಲ್ಲಿ ಕಾಂಚೀಪುರಂ ಅಂತಂದರೆ ನಮಗೆ ಸೀರೆಗಳಿಗೆ ಫೇಮಸ್ಸು. ಸೊ ಹಾಗಾಗಿ ಅವ್ರು ಆಟೋದವರು ನಾವು ಕರ್ಕೊಂಡು ಹೋಗ್ತೀವಿ, ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ತೊಗೊಳ್ಳಿ, ಇಲ್ಲಾಂದರೆ ತೊಂದರೆ ಇಲ್ಲ, ಬಟ್ ನೋಡಿ ನೀವು ನಿಮ್ಗೆ ಏನಾದರೂ ಇಷ್ಟ ಆಗ್ಬೋದು ಅಂತ ಒಂದು ಕಡೆ ಕರ್ಕೊಂಡೋಗಿದ್ರು. ಓಕೆ ರೀ, ಸ್ಯಾರೀಸ್ ಎಲ್ಲ ನಮಗೆ wide ray wide range of sarees ಇದೆ. ಆ್ಯಂಡ್ ರೇಟ್ಸು ಅಷ್ಟೇ ನಿಮ್ಮ ಬಡ್ಜೆಟಿಗೆ ತಕ್ಕನಾಗೆ ಸ್ಯಾರೀಸ್ ಇದೆ, ತೌಸಂಡ್ ರುಪೀಸಿಂದ ಒಂದು ಲ್ಯಾಕ್ವರೆಗೂ. ಸೊ ನಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ನಮ್ಮ ಬಡ್ಜೆಟ್ ನೋಡ್ಕೊಂಡು ನಾವು ಪರ್ಚೇಸ್ ಮಾಡ್ಬೋದು. ಸೊ ಸ್ಯಾರೀಸ್ ಎಲ್ಲ ಓಕೆ, ಚೆನ್ನಾಗಿತ್ತು, ನಾವು ನೋಡಿದ್ವಿ. ಸೊ ನಾನು ಒಂದು ಸ್ಯಾರಿ ತೊಗೊಂಡೆ. ಸೊ ಅಲ್ಲಿ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಬಂದಿದ್ದು ನಾವು ಇಲ್ಲಿ. ಸೊ ನಾವು ವಾಮನ ಟೆಂಪಲ್ಲಿಗೆ ಬಂದ್ವಿ ಇಲ್ಲಿ. ಸೊ ಬಲಿ ಚಕ್ ವಿಷ್ಣುವಿನ ಅವತಾರ ಆಗಿರುವಂಥ ಬಲಿ ಚಕ್ರವರ್ತಿನ ಸಂಹಾರ ಮಾಡಿದಂಥ ವಾಮನ ಅವತಾರ. ಸೊ ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿತ್ತು, ಯಾವುದೇ ರಶ್ ಅನ್ನೋ ಥರ ಏನಿರಲಿಲ್ಲ. ದೇವಸ್ಥಾನ ಆಗ್ತಾನೆ ಓಪನ್ ಆಗಿತ್ತು. ಸೊ ಪೀಸ್ಫುಲ್ಲಾಗಿತ್ತು ದೇವಸ್ಥಾನವೂ ಅಷ್ಟೇ. ಆ್ಯಂಡ್ ದೇವ್ರ ದರ್ಶನವೂ ಅಷ್ಟೇ ತುಂಬ ಚೆನ್ನಾಗಾಯಿತು. ವಿಷ್ಣು ದರ್ಶನ, ದೊಡ್ಡ ವಿಗ್ರಹ ಇತ್ತು ವಾಮನ ಅವ್ರದ್ದು. ಸೊ ಕಾಲು ಕೆಳಗೆ ಬಲಿ ಚಕ್ರವರ್ತಿನ ತುಳಿಯೋ ಥರ, ಇನ್ನೊಂದು ಕಾಲು ಆಕಾಶದಲ್ಲಿ ಇಡೋ ಥರ. ಸೊ ಅದೇ ರೀತಿಯೇ ಕೆತ್ತನೆ ಮಾಡಿದ್ರು. ತುಂಬ ಎತ್ತರವಾಗಿತ್ತು ವಿಗ್ರಹ, ಚೆನ್ನಾಗಿತ್ತು. ದರ್ಶನ ಎಲ್ಲ ಚೆನ್ನಾಗಾಯಿತು, ಪೀಸ್ಫುಲ್ಲಾಗಿತ್ತು. ಸೊ ಅಲ್ಲಿಂದ ದರ್ಶನ ಮುಗಿಸ್ಕೊಂಡು ನಾವು ನೆಕ್ಸ್ಟು ನಾವು ಹೋಗಿದ್ದು ವರದರಾಜರ ಟೆಂಪಲ್ಲು. ಸೊ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಕಂಚಿ ಕಾಮಾಕ್ಷಿ ಟೆಂಪಲ್ಲು ಎಷ್ಟು ಫೇಮಸ್ಸು. ಅದೇ ರೀತಿ ವರದರಾಜ ಟೆಂಪಲ್ ಸಹ. ಸೊ ಇಲ್ಲಿ ಚಿನ್ನದ ಹಲ್ಲಿ ನಾವು ಸ್ಪರ್ಶ ಮಾಡಿ ದರ್ಶನ ಮಾಡ್ಕೊಂಡು ಬರ್ಬೋದು ಅಂಥೇಳಿ ಒಂದು ವಿಷ್ಣುವಿನ ದೇವಸ್ಥಾನ ಆಗಿರುತ್ತೆ ಇದು ಸಹ. ಸೊ ತುಂಬ ನಾರ್ಮಲ್ಲಾಗಿ ಕಂಚಿ ಕಂಚಿಗೆ ಹೋದವರೆಲ್ಲ ಇದೇ ಟೆ ಈ ಟೆಂಪಲ್ಗೂ ಸಹ ಹೋಗ್ಬಿಟ್ಟು ಬರ್ತಾರೆ. ಸೊ ನಮ್ಮ ಹಿಂದೂ ಪುರಾಣದ ಪ್ರಕಾರ ಹಲ್ಲಿ ದೋಷ ಇದ್ದರೆ ಈ ಟೆಂಪಲ್ಗೆ ಹೋಗಿ ಅಲ್ಲಿ ಚಿನ್ನದ ಹಲ್ಲಿನ ಸ್ಪರ್ಶ ಮಾಡಿ ಬಂದರೆ ದೋಷ ಪರಿಹಾರ ಆಗುತ್ತೆ ಅಂಥೇಳಿ ಹೇಳ್ತಾ ಇರ್ತಾರೆ. ಸೊ ನಾವು ಚಿಕ್ಕವರಿದ್ದಾಗೆಲ್ಲ ಏನಾದರೂ ಹಲ್ಲಿ ಏನಾದರೂ ಬಿದ್ದು ಏನಾದರೂ ದೋಷ ಆದರೆ ಫಸ್ಟು ಕಂಚಿಗೆ ಹೋಗಿ ಅಲ್ಲಿ ದೇವಸ್ಥಾನದ ದರ್ಶನ ಮಾಡ್ಕೊಂಡು ಬಂದಿರೋರನ್ನ ಮಾತಾಡಿಸ್ಬೇಕು ಫಸ್ಟು ಅಂತೆಲ್ಲ ನಮ್ಮ ಅಜ್ಜಿ ಹೇಳ್ತಾಯಿದ್ರು. ಸೊ ನಮ್ಮ ಅಜ್ಜಿ ಕಂಚಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತಾಯಿದ್ರು. ನಾವು ಆ ಥರ ಏನಾದರೂ ಆದಾಗ ಫಸ್ಟು ಹೋಗಿ ಅಜ್ಜಿನ ಮಾತಾಡ್ಸ್ಕೊಂಡು ಬರ್ತಾಯಿದ್ವಿ. ಸೊ ಅದು ಚಿಕ್ಕ ವಯಸ್ಸಲ್ಲಿ ಆ ಥರ ಹೇಳ್ತಾಯಿದ್ರು. ಸೊ ಇವತ್ತು ಆ ದೇವಸ್ಥಾನಕ್ಕೆ ನಾವು ಹೋಗಿದ್ವಿ. ಒಂಥರ ತುಂಬ ಖುಷಿ ಅನ್ನಿಸ್ತು. ಯಾವಾಗೋ ಎಲ್ಲ ಯಾರೋ ಹೇಳ್ತಾ ಇದ್ದಿದ್ದು ಕೇಳಿದ್ದು ನೆನಪು, ನಾವು ಯಾವತ್ತೂ ಹೋಗಿರಲಿಲ್ಲ. ಸೊ ಇಲ್ಲಿ ಇವತ್ತು ಆ ಟೆಂಪಲಿಗೆ ಬಂದ್ವಿ. ಇಲ್ಲಿ ವಿಷ್ಣುವಿನ ಅವತಾರ ಇದು. ಸೊ ವರದರಾಜ ಪೆರುಮಾಳ್ ದೇವಸ್ಥಾನ ಇದು. ಸೊ ಸತಿ ಸಮೇತ ದೇವರು ಇಲ್ಲಿ ಇರುವಂಥದ್ದು. ಮೇನ್ ಇಲ್ಲಿ ಚಿನ್ನದ ಹಲ್ಲಿ ಸ್ಪರ್ಶ ಸಹ ನಮಗೆ ಅವಕಾಶ ಕೊಡ್ತಾರೆ. ದೇವಸ್ಥಾನ ಅಷ್ಟೇ ತುಂಬ ದೊಡ್ಡದಾಗಿರುತ್ತೆ. ನಾರ್ಮಲಾಗಿ ನೀವು ತಮಿಳ್ನಾಡು ಕಡೆ ಹೋದರೆ ಆಲ್ಮೋಸ್ಟ್ ಎಲ್ಲ ದೇವಸ್ಥಾನಗಳು ದೊಡ್ಡ ದೊಡ್ಡ ಗೋಪುರಗಳು ಆ್ಯಂಡ್ ತುಂಬ ವಿಶಾಲವಾಗಿರುತ್ತೆ ದೇವಸ್ಥಾನಗಳು. ಸೊ ನಮಗೆ ಮತ್ತು ಹಸ್ಬೆಂಡಿಗೆ ತುಂಬ ಇಷ್ಟ ಆಗುತ್ತೆ ಈ ಥರ ಪೀಸ್ಫುಲ್ಲಾಗಿರೋ ಟೆಂಪಲ್ಸು. ಒಂಥರ ಗಡಿಬಿಡಿ ಇರಬಾರ್ದು, ಇಕ್ಕಟ್ಟು ಅನ್ನಿಸ್ಬಾರ್ದು, ಒಂಥರ ವಿಶಾಲವಾಗಿರೋ ದೇವಸ್ಥಾನಗಳು ಅಂದರೆ ಪೀಸ್ಫುಲ್ಲಾಗಿ ದರ್ಶನ ಮಾಡ್ಕೊಂಡು ಬರ್ಬೋದು ಅಂತೇಳಿ. ಸೊ ತುಂಬ ಚೆನ್ನಾಗಿತ್ತು ದೇವಸ್ಥಾನವೂ ಅಷ್ಟೇ. ಒಂದು ಸ್ವಲ್ಪ ಕ್ರೌಡ್ ಇದ್ದರು, ಬಟ್ ಓಕೆ, ಒನ್ ಅವರಲ್ಲಿ ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಸೊ ನಾವು ಪ್ಯಾಕೇಜ್ ಮಾಡ್ಕೊಂಡು ಹೋಗಿದ್ದಕ್ಕೆ ನಮಗೆ ಇಲ್ಲಿ ಹೊಸ ಊರುಗಳಲ್ಲಿ ಮತ್ತು ಇನ್ನೊಂದು ಭಾಷೆ ಗೊತ್ತಿಲ್ಲದೆ ಇರೋ ಕಡೆ ಓಕೆ ಮಾತಾಡಿ ಮ್ಯಾನೇಜ್ ಮಾಡ್ಕೊತೀವಿ, ಬಟ್ ಓದೋದಕ್ಕೆಲ್ಲ ಎಲ್ಲ ನಮಗೆ ಬರೋದಿಲ್ವಲ್ಲ. ಸೊ ಹಾಗಾಗಿ ಸೊ ನೋಡ್ತಾ ಇರ್ಬೋದು ನೀವು ಇಲ್ಲಿ ಚಿನ್ನದ ಹಲ್ಲಿ ದರ್ಶನ. ನಾರ್ಮಲಾಗಿ ವೀಡಿಯೋ ಮಾಡ್ಕೊಳ್ಳೋಂಗಿಲ್ಲ, ನಾನು ಸುಮ್ಮನೆ ಹಂಗೆ ಒಂದು ಕ್ಲಿಪ್ ತೊಗೊಂಡೆ, ಒಂದು ಮೆಮರೀಸ್ಗೆ ಇರಲಿ ಅಂತ ಹೇಳ್ಬಿಟ್ಟು. ಸೊ ಗೊತ್ತಿಲ್ಲದೆ ಇರೋ ಕಡೆ, ನಾವು ಭಾಷೆ ಗೊತ್ತಿಲ್ಲದೆ ಇರೋ ಕಡೆ ಜಾಗಕ್ಕೆ ಹೋಗಿ ರಿಸ್ಕ್ ತೊಗೊಳಕ್ಕಾಗೋದಿಲ್ಲ. ಸೊ ಅಲ್ಲಿಗೆ ಹೋದಾಗೆ ಅವರೇ ಆಟೋದವರೇ ಆಫರ್ ಮಾಡಿದ್ರು, ಸ್ವಲ್ಪ ನೆಗೋಷಿಯೇಟ್ ಮಾಡಿ ನಾವು ಪ್ಯಾಕೇಜ್ ಒಪ್ಕೊಂಡ್ವಿ. ನೆಕ್ಸ್ಟ್ ಅಲ್ಲಿಂದ ನಾವು ಹೊರಟಿದ್ದು ಏಕಾಂಬರೇಶ್ವರ ಟೆಂಪಲು. ಈ ಟೆಂಪಲ್ ಅಂತೂ ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಸುತ್ತಲೂ ದೇವಸ್ಥಾನದ ನಾಲ್ಕು ಕಡೆ ಸಹ ಈ ಥರ ಲಿಂಗಗಳು ಉದ್ದಕ್ಕೂ ಜೋ ಪ್ರತಿಷ್ಠಾಪನೆ ಮಾಡಿದರು. ಒಂಥರ ತುಂಬ ಚೆನ್ನಾಗಿತ್ತು. ಮತ್ತು ದೇವಸ್ಥಾನವೂ ಅಷ್ಟೇ ತುಂಬ ದೊಡ್ಡ ದೇವಸ್ಥಾನ ನೋಡ್ಬೋದು ನೀವು. ನನಗೆ ಈ ಥರ ಉದ್ದಕ್ಕೆ ಕಂಬಗಳಿರೋ ದೇವಸ್ಥಾನಗಳು, ಏನು ಕಾರಿಡಾರ್ ಥರ ಇರುತ್ತಲ್ಲ, ಆ ಥರ ದೇವಸ್ಥಾನಗಳಂದರೆ ನನಗೆ ನಿಜವಾಗ್ಲೂ ತುಂಬ ಇಷ್ಟ ಆಗುತ್ತೆ. ಸೊ ತುಂಬ ಚೆನ್ನಾಗಿತ್ತು ದೇವಸ್ಥಾನ. ಆ್ಯಂಡ್ ಈ ದೇವಸ್ಥಾನಕ್ಕೆ ಏಕಾಂಬರೇಶ್ವರ ಟೆಂಪಲ್ ಅಂತ ಯಾಕೆ ಹೆಸರು ಬಂದಿದೆ ಅನ್ನೋದಕ್ಕೂ ಒಂದು ಸಣ್ಣ ಕತೆ ರೂಪದಲ್ಲಿ ಅಲ್ಲಿ ಹೇಳಿದ್ರು ನಮಗೆ. ಅಂದರೆ ಅಲ್ಲಿ ಒಂದು ಪೂಜಾರಿ ಕೂತಿದ್ರು ಅವರು. ಸೊ ಅಲ್ಲಿ ಬೋರ್ಡು ಸಹ ಹಾಕಿದ್ರು. ಸೊ ಕಲ್ಯಾಣಿ ಬಿಲ್ವಪತ್ರ ಮರ ಎಲ್ಲನೂ ಇತ್ತು. ಆ್ಯಂಡ್ ಅವ್ರು ಹೇಳಿದ್ದೇನಂತಂದರೆ, ಈ ದೇವಸ್ಥಾನದಲ್ಲಿ ಒಂದು ಮಾವಿನ ಮರ ಇದೆ, ಆ ಮರದ ಕೆಳಗೆ ಶಿವ ಪಾರ್ವತಿ ಅವ್ರದ್ದು ವಿವಾಹ ಆಯಿತು. ಅಂದರೆ ಈಶ್ವರ ಅಲ್ಲಿ ತಪಸ್ಸು ಮಾಡುವಾಗ ಅಲ್ಲಿ ಬಂದು ಅವರಿಬ್ಬರದ್ದು ವಿವಾಹ ಆಯಿತು ಅಂತೇಳಿ. ಸೊ ಹಂಗಾಗಿ ಆ ಮಾವಿನ ಮರಕ್ಕೆ ನಾಲ್ಕು ಕೊಂಬೆಗಳಿದೆ. ಆ ನಾಲ್ಕು ಕೊಂಬೆಗಳಲ್ಲೂ ಒಂದೇ ಮರ, ಬಟ್ ನಾಲ್ಕು ಕೊಂಬೆನಲ್ಲೂ ಡಿಫ್ರೆಂಟ್ ಟೇಸ್ಟ್ ಆಫ್ ಮ್ಯಾಂಗೋ ಸಿಕ್ಕುತ್ತೆ ಅಲ್ಲಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಒಂಥರ ಕೇಳ್ತಾ ಇದ್ರೇ ಒಂಥರ ಮೈ ರೋಮಾಂಚನ ಆಯಿತು. ಆ್ಯಂಡ್ ಆ ಮರಕ್ಕೆ ಮೂರು ಸಾವಿರ ವರ್ಷದ ಇತಿಹಾಸ ಇದೆ ಅಂತಲೂ ಸಹ ಹೇಳಿದ್ರು ಅವರು. ಒಂಥರ ನಮ್ಮದು ಹಿಂದೂ ಪುರಾಣದಲ್ಲಿ ಈ ಥರ ಕತೆಗಳೆಲ್ಲ ಕೇಳಿದಾಗ ಒಂಥರ ನಮಗೆ ಒಂಥರ ಥ್ರಿಲ್ಲಿಂಗ್ ಮೂಮೆಂಟ್ ಅಂತ ಅನಿಸುತ್ತೆ. ಸೊ ನೋಡ್ಬೋದು ನೀವು ಮರ ಎಷ್ಟು ದೊಡ್ಡದಾಗಿದೆ ಆ್ಯಂಡ್ ಎಲೆಗಳೆಲ್ಲ ಸಹ. ಸೊ ನಾಲ್ಕು ರೀತಿ ಹಣ್ಣುಗಳು ಬೀಳುತ್ತಂತೆ ಈ ಒಂದೇ ಮರದಲ್ಲಿ. ಇನ್ನು ಇಲ್ಲಿ ಎಲ್ಲ ಮುಗಿಸ್ಕೊಂಡು ನಾವು ಕಾಮಾಕ್ಷಿ ಅಮ್ಮ ಟೆಂಪಲ್ಲಿಗೆ ಬಂದ್ವಿ. ನಾವು ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ ಸಿಕ್ಸ್ ಓ ಕ್ಲಾಕ್ ಆಗಿತ್ತು, ಸಿಕ್ಸ್ ಸಿಕ್ಸ್ ಟೆನ್ನು. ಸೊ ಈಗೆಲ್ಲ ಕತ್ತಲು ಬೇಗ ಆಗೋದಕ್ಕೆ ಸ್ವಲ್ಪ ಕತ್ತಲೆ ಆಗೇ ಹೋಗಿತ್ತು.
ಆ್ಯಂಡ್ ದೇವಸ್ಥಾನವೂ ಅಷ್ಟೇ, because ಎಲ್ಲ ಕಡೆ ಸುತ್ತಕೊಂಡು ನಾವಿಲ್ಲಿ ಬರೋ ಅಷ್ಟೊತ್ತಿಗೆ ನಾವು ಅಂದ್ಕೊಂಡಿದ್ದು ಗೋಧೂಳಿ ಸಮಯದಲ್ಲೇ ದರ್ಶನ ಮಾಡ್ಕೋಬೇಕು ಅಂತೇಳಿ. ಹಾಗಾಗಿ ಅದೇ ಟೈಮಿಗೆ ಕರೆಕ್ಟಾಗಿ ಎಲ್ಲ ಕವರ್ ಮಾಡಿಕೊಂಡು ನಾವು ಕಾಮಾಕ್ಷಿ ಟೆಂಪಲ್ಗೆ ಬಂದ್ವಿ. ಸೊ ಇಲ್ಲಿ ನಿಮಗೆ ಮೊಬೈಲೆಲ್ಲ ಇಡ್ ಇಡಬೇಕು ಅಂತಾರೆ, but no not a problem, allow ಮಾಡ್ತಾರೆ ಒಳಗಡೆ ಎಲ್ಲ. ಸೊ ಒಳಗಡೆ ದೇವ್ರ ಹತ್ರ ವೀಡಿಯೋ ಮಾಡ್ಕೊಳ್ಳೋಕೆ ಬಿಡೋದಿಲ್ಲ ಅಷ್ಟೇ. ಸೊ ಇಲ್ಲೂ ಸಹ ಒಳ್ಳೆ ದರ್ಶನ ಅನ್ನೋದಾಯಿತು, ತಾಯಿ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಸ್ವಲ್ಪ ಕ್ರೌಡ್ ಇದ್ದರು, ನಮ್ಗೆ ಒನ್ ಅವರ್ ಟೈಮ್ ತೊಗೊಂತು ದರ್ಶನ ಆಗೋದಕ್ಕೆ. ಸೊ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಆ್ಯಂಡ್ ದರ್ಶನ ಮುಗಿಸ್ಕೊಂಡು ಬಂದು ಸ್ವಲ್ಪ ಹೊತ್ತು ಕೂತಿದ್ವಿ. ಸೊ ಗೋಪುರನೂ ಸಹ ನೋಡಿಕೊಂಡು ಹಾಗೆ ಇಲ್ಲೇ ಕೂತ್ಕೊಂಡು ಒಂದು ಸ್ವಲ್ಪ ಹೊತ್ತು ಪ್ರಸಾದ ಸಹ ತೊಗೊಂಡು ಪ್ರಸಾದ ಎಲ್ಲ ತಿಂದ್ಕೊಂಡು, ಇನ್ನು ದೇವ್ರದ್ದು ಉತ್ಸವ ಮೂರ್ತಿನೂ ಬರುತ್ತೆ ಅಂತ ಹೇಳಿದರು. ಸೊ ಹಾಗಾಗಿ ಸ್ವಲ್ಪ ಹೊತ್ತು ಕೂತಿದ್ದು. ಇನ್ನು ನಾವು ಇನ್ನೊಂದು ಸ್ಪೆಷಲ್ ಏನಂತಂದರೆ ಇವತ್ತಿನ ನನ್ನ ಔಟ್ಫಿಟ್ದು, ಇದು ನನ್ನ ಮದುವೆ ಸೀರೆ ಆಗಿತ್ತು. ಅಂದರೆ ಧಾರೆ ಟೈಮಲ್ಲಿ ಮುಸುಕು ಹಾಕ್ತಾರಲ್ಲ, ಆ ಸೀರೆ ಆಗಿತ್ತು. ಆ ಸೀರೆ ಹಾಕ್ಕೊಂಡು ಇವತ್ತು ನಾನು ಟೆಂಪಲ್ಗೆ ಹೋಗಿದ್ದು ತುಂಬ ಖುಷಿ ಅನ್ನಿಸ್ತು ನನಗೆ. ಒಳ್ಳೆ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ರಿಟರ್ನ್ ವೇಲೂರಿಗೆ ಹೊರಟು ಬಂದ್ವಿ. ಸೊ ನಾವು ಕಾಂಚೀಪುರದಿಂದ ವೇಲೂರಿಗೆ ಬೈ ಬಸ್ ಬಂದ್ವಿ. ಅಲ್ಲಿ ಬೈ ಏಯ್ಟ್ ತರ್ಟಿಗೇನೋ ಬಿಟ್ವಿ ನಾವು. ಟೆನ್ ಟೆನ್ ಫೈವ್ಗೆಲ್ಲ ನಾವು ವೇಲೂರಿಗೆ ಬಂದ್ವಿ ನಾವು ಬಸ್ಸಲ್ಲಿ. ಅಲ್ಲಿಂದ ಒಂದು ಟೆನ್ ಮಿನಿಟ್ಸ್ ಆಗುತ್ತೆ ನಮಗೆ Katpadi railway station. So fifty rupees ತೊಗೊತಾರೆ auto. By ten thirty ಅಷ್ಟೊತ್ತಿಗೆ ನಾವು ರೈಲ್ವೆ ಸ್ಟೇಷನ್ ರೀಚ್ ಆದ್ವಿ. ಬಟ್ ನಮ್ಮ ಟ್ರೈನ್ ಇದ್ದಿದ್ದು ಲೆವೆನ್ ತರ್ಟಿಗೆ. ಹಾಗಾಗಿ ಸ್ವಲ್ಪ ಅಲ್ಲೇ ವೆಯ್ಟಿಂಗ್ ಹಾಲಲ್ಲೆಲ್ಲ ನಾನು ವೆಯ್ಟ್ ಮಾಡ್ಕೊಂಡು ಕೂತಿದ್ವಿ. Because ನಾನು ಸ್ವಲ್ಪ ಡ್ರೆಸ್ ಎಲ್ಲ ಚೇಂಜ್ ಮಾಡಬೇಕಾಗಿತ್ತು. ಹಾಗಾಗಿ ಅಲ್ಲಿ ವೆಯ್ಟಿಂಗ್ ಹಾಲಲ್ಲಿ ನಿಮಗೆ ಒನ್ ಅವರಿಗೆ ತರ್ಟಿ ಫೈವ್ ರುಪೀಸ್ ಅಂತ ಹೇಳಿದರು. ಓಕೆ, not A problem ಅಂತೇಳಿ ಅಲ್ಲಿ ಒನ್ ಅವರ್ ವೆಯ್ಟಿಂಗ್ ಹಾಲಲ್ಲಿ ನಾವು ಪೇ ಮಾಡಿ, ಸೊ ನಾನು ಎಲ್ಲ ಫ್ರೆಶ್ ಅಪ್ ಎಲ್ಲ ಆಗಿ ಮತ್ತು ನಾವು ಅಲ್ಲೇ ವೆಯ್ಟ್ ಮಾಡ್ತಾಯಿದ್ವಿ. ಬೈ ಲೆವೆನ್ ಫಿಫ್ಟೀನಿಗೆ ನಾವು ಹೊರಟಿದ್ದು. ಟ್ರೈನ್ದು ಟ್ರೈನು ಸಹ ಬಂತು ಎಕ್ಸಾಕ್ಟ್ ಟೈಮಿಗೆ ಲೆವೆನ್ ತರ್ಟಿಗೆ. ಸೊ ಈ ರೀತಿ ನಮ್ಮದು ಇವತ್ತಿನ ಜರ್ನಿನ ನಾನು ಈ ರೀತಿ ಕಂಪ್ಲೀಟ್ ಮಾಡಿದ್ವಿ. ಸೊ ಮಾರ್ನಿಂಗ್ ಸಿಕ್ಸ್ ಸಿಕ್ಸ್ ಓ ಕ್ಲಾಕಿಂದ ನೈಟ್ ಲೆವೆನ್ ತರ್ಟಿವರೆಗೂ ನಮ್ಮದು ಜರ್ನಿ ಈ ರೀತಿ ಇತ್ತು. ಒಂಥರ ಡಿವೋಷ್ನಲ್ ಜರ್ನಿ, ಪೀಸ್ಫುಲ್ಲಾಗಿತ್ತು, ತುಂಬ ಬ್ಲೆಸ್ಡ್ ಅನ್ನಿಸ್ತು. ಸೊ ಒಂದು ಬಜೆಟ್ ಫ್ರೆಂಡ್ಲಿನಲ್ಲಿ ನಾವು ಈ ರೀತಿ ಟ್ರಾವೆಲ್ ಮಾಡ್ಕೊಂಡ್ವಿ. ಸೊ ನೋಡ್ಬೋದು ನೀವು, ನಾವು Bengaluru to Katpadi by train ಹೋದ್ವಿ. ಅಲ್ಲಿಂದ ವೇಲೂರಿಗೆ ಬೈ ಆಟೋ, ಅಲ್ಲಿಂದ ಕಾಂಚೀಪುರಂಗೆ ಬಸ್ಸಲ್ಲಿ ಹೋಗಿ, ಅಲ್ಲಿ ಕಾಂಚೀಪುರಮಲ್ಲಿ ಸ್ವಲ್ಪ ಅಲ್ಲೇ ಲೋಕಲಲ್ಲಿ ಆಟೋ ಮಾಡಿಕೊಂಡು ಅಲ್ಲೇ ಟೆಂಪಲೆಲ್ಲ ನೋಡಿಕೊಂಡು, ದೇವಸ್ಥಾನ ಎಲ್ಲ ದರ್ಶನ ಮುಗಿಸ್ಕೊಂಡು ಎಗೈನ್ ಮತ್ತೆ ನಾವು Vellore to sorry Kanchipuram to Vellore bus ಬಂದ್ವಿ. ಮ ನೆಕ್ಸ್ಟು ವೇಲೂರಿಂದ ಕಾಟ್ಪಾಡಿ ಟು ಕಾಟ್ಪಾಡಿಯಿಂದ ಬೆಂಗಳೂರಿಗೆ ವಯಾ ಟ್ರೈನ್ ಬಂದ್ವಿ. ಮಾರ್ನಿಂಗು ಫೋರ್ ಓ ಕ್ಲಾಕ್ ನಾವು ಬೆಂಗಳೂರು ರೀಚ್ ಆದ್ವಿ. ಸೊ ಈ ರೀತಿ ಪ್ಲ್ಯಾನ್ ಮಾಡ್ಕೋಬೋದು.
ಇನ್ನು ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ನಿಮಗೇನಾದರೂ ಈ ವ್ಲಾಗು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ, ಇನ್ಫಾರ್ಮೇಟಿವ್ ಅಂತ ಅನಿಸಿದರೆ ಈ ವ್ಲಾ ಈ ವ್ಲಾಗ್ಗೆ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದ್ರ ಬಗ್ಗೆ ನಿಮಗೇನಾದರೂ ಕ್ವಶನ್ಸ್ ಇದ್ದರೆ ನನಗೆ ಕಮೆಂಟಲ್ಲಿ ತಿಳಿಸ್ಬೋದು. ನಾನು ನನಗೆ ಗೊತ್ತಿದ್ದರೆ ನಿಮಗೆ ಆನ್ಸರ್ ಮಾಡ್ತೀನಿ. ಸೊ ಇಷ್ಟು ಟೈಮ್ ಕೊಟ್ಟು ನನ್ನ ವೀಡಿಯೋನ ನೋಡಿದ್ದಕ್ಕೆ thank you for all.